ಹುಬ್ಬಳ್ಳಿಯ ಇಬ್ಬರು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸಕ್ಕಾಗಿ ವಿದೇಶಿ ಪ್ರಯಾಣ. ಮುಂಬೈ ಹಾಗೂ ಮಂಗಳೂರು ಇಬ್ಬರು ವಿದ್ಯಾರ್ಥಿಗಳು ಅನುಷಾ ಕೇಕರ್ಟಿ, pass out expert college Mangaluru, P U C ಮುನ್ನೂರ ತೊಂಬತ್ಮೂರು ಅಂಕಗಳು ಪಡೆದು ಇನ್ನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಕೃತಿಕಾ ವಿದ್ಯಾರ್ಥಿನಿ ಮುನ್ನೂರ ತೊಂಬತ್ಮೂರು ಅಂಕಗಳನ್ನು ಪಡೆದು ವಿದೇಶದಲ್ಲಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹೋಗಬೇಕು ಎಂದು ಈಗ ಹುಬ್ಬಳ್ಳಿಯ ಮೂರು ಸಾವಿರ ಮಠ ಸ್ವಾಮಿಗಳ ಆಶೀರ್ವಾದ ಪಡೆದುಕೊಂಡು ಹಾಗೂ ಈ ಇಬ್ಬರೂ ವಿದ್ಯಾರ್ಥಿನಿಯರು ತಂದೆ ತಾಯಿಗಳ ಕುಟುಂಬಸ್ಥರ ಆಶೀರ್ವಾದದೊಂದಿಗೆ ಮುಂದಿನ ವಿದ್ಯಾಭ್ಯಾಸ ಮಾಡುವುದಕ್ಕೆ ಆಸ್ಟ್ರೇಲಿಯಾ ವಿದೇಶಿ ಪ್ರಯಾಣ ಮಾಡುತ್ತಿದ್ದಾರೆ. ಕೃತಿಕಾ ಮಾತನಾಡಿ, ನಾನು ಮಾನವನ ಮಾನಸಿಕ ತಜ್ಞರು. ವಿದ್ಯಾಭ್ಯಾಸ ಮಾಡುವುದಕ್ಕೆ ವಿದೇಶಿ ಪ್ರಯಾಣ ಮಾಡುತ್ತಿರುವ ಉದ್ದೇಶ ಒಂದೇ, ಯಾಕೆಂದರೆ ನಮ್ಮ ಭಾರತ ದೇಶಕ್ಕೆ ಒಳ್ಳೆಯ ಹೆಸರು ಮತ್ತು ಖ್ಯಾತಿ ತರಬೇಕು. ಇಲ್ಲಿನ ಅನೇಕ ಜನರು ಮಾನಸಿಕವಾಗಿ ನರಳುತ್ತಿದ್ದಾರೆ. ಆದ್ದರಿಂದ ಅಂಥ ವ್ಯಕ್ತಿಗಳ ಮಾನಸಿಕ ಒತ್ತಡವನ್ನ ತಿಳಿದುಕೊಳ್ಳಬೇಕೆಂದು ನಾನು ವಿದೇಶಿ ಪ್ರಯಾಣ ಮಾಡುತ್ತಿದ್ದೇನೆ. ನನ್ನ ತಂದೆ ತಾಯಿ, ನನ್ನ ಕುಟುಂಬಸ್ಥರ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಬೇಕು ಮತ್ತು ಅದೇ ರೀತಿಯಲ್ಲಿ ಮೂರು ಸಾವಿರ ಮಠದ ಗುರುಗಳ ಆಶೀರ್ವಾದ ಪಡೆದುಕೊಳ್ಳುವುದಕ್ಕೆ ಇಲ್ಲಿಗೆ ಬಂದಿದ್ದೇನೆ ಎಂದು ತಿಳಿಸಿದ್ದಾರೆ.
ಆ, ತಮ್ಮ ಹೆಸರು?
ಅನುಷಾ ಕ್ಯಾರ್ಕಟ್ಟಿ.
ಅನುಷ್ಕಾ. ಈ ಪಿ ಯು ಸಿ ಮಾಡಿದ್ದಲ್ಲಿಂದ?
ಹಾಂ, ಮಂಗಳೂರು ಎಕ್ಸ್ಪರ್ಟ್ ಕಾಲೇಜ್.
ಎಷ್ಟು ಅಂಕ ಪಡೆದಿದ್ರಿ?
ಬೋರ್ಡ್ಸಲ್ಲಿ ನೈಂಟಿ ತ್ರೀ ಪರ್ಸೆಂಟ್.
ಈಗ ನೀಟ್ ಆಗಿದೆ?
ಹಾಂ.
ನೀಟ್ ಏನಾಗಿದೆ ನಿಮ್ದು ರಿಸಲ್ಟ್?
Three ninety three.
Okay. ಈಗ ಮುಂದಿನ ಅಭ್ಯಾಸಕ್ಕೆ ಏನು ಮಾಡ್ತಾ ಇದ್ರಿ, ಎಲ್ಲಿ ಹೋಗ್ತಾ ಇದ್ರಿ?
ಈಗ M B B S apply ಮಾಡ್ತೇನೆ ಕಾಲೇಜ್.
ಈಗ ಭವಿಷ್ಯದಲ್ಲಿ ಏನು ಮಾಡ್ಬೇಕಂತ ಪ್ಲಾನ್?
ಕಾಲೇಜ್ ಡಾಕ್ಟರ್.
ಡಾಕ್ಟರ್ ಆಗಿ.
ಹ್ಞೂ.
ಸೊ ಯಾವ ಡಾಕ್ಟರ್?
ಗೈನಕೊಲಜಿಸ್ಟ್.
ಏನು ಮತ್ತೆ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಇನ್ನು ಕಲಿಯುವಂತ ಪಿ ಯು ಸಿಯಲ್ಲಿ ಬರುವಂತ ವಿದ್ಯಾರ್ಥಿ, ಅವ್ರಿಗೆ ಏನಾದ್ರು ಮೆಸೇಜ್ ಕೊಡ್ಬೇಕು ಮಾಡ್ತೀರಾ?
ಏನಿಲ್ಲ, ಜಸ್ಟ್ ಹಾರ್ಡ್ ವರ್ಕ್ ಮಾಡಬೇಕು.
ಡೈಲಿ ಎಷ್ಟು ತಾಸು ನೀವು ಅಭ್ಯಾಸ ಮಾಡ್ತಾ ಇದ್ರಿ?
Six to seven.
Six to seven hours.
ಹಾಂ.
ತಮ್ಮ ಹೆಸರು?
ಕೃತಿಕಾ ಮಾನ್ಗತ್ತಿ.
ಯಾವ ಕಾಲೇಜಿಂದ ಪಿ ಯು ಸಿ ಮಾಡಿದ್ದು?
ಪಿ ಯು ಸಿ ನಾ ವಿಲ್ಸನ್ ಕಾಲೇಜ್, ಮುಂಬೈ.
ಮುಂಬೈದಿಂದ. ಈಗ ಮುಂದೆ ಎಲ್ಲ ಪ್ರಯಾಣ ಆಗ್ತದೆ ನಿಮ್ದು?
ಈಗ ನಾನು ಸೈಕಾಲಜಿ ಕಲಿಯಾಕತ್ತೀನಿ.
ಹಾಂ,
ಈಗ ನಾ ಮಾಸ್ಟರ್ಸ್ ಆಸ್ಟ್ರೇಲಿಯಾ ಒಳಗೆ. ಹಾಂ.
ಚಲೋ ಮಾಡ್ತೇವೆ. ಏನು ಮುಂದೆ ಭವಿಷ್ಯದ ಫ್ಯೂಚರ್ ಪ್ಲಾನಿಂಗ್ ಏನಿದೆ?
ಸೈಕಾಲಜಿಸ್ಟ್ ಆಗ್ಬೇಕಂತಿದೆ, ಯಾಕಂದ್ರೆ ನಮ್ಮ ಕಂಟ್ರಿ ಒಳಗೆ ಭಾಳ ಹೆಲ್ ಮೆಂಟಲ್ ಹೆಲ್ತಿಂದ ಅವೇರ್ನೆಸ್ ಇಲ್ಲ ಮತ್ತು ಅದಕ್ಕಲ್ಲೇ ಸೈಕಾಲಜಿಸ್ಟ್ ಭಾಳ ಬೇಕು. ಈಗ ನಾನು ಮಾಡಿದ್ರೆ ಎಲ್ಲರೂ ನಂಗೆ ನೋಡಿ ಮೋಟಿವೇಟ್ ಆಗ್ಬೋದು.
ಅಭ್ಯಾಸ ಯಾವ ಥರ ಮಾಡ್ತಿದ್ರಿ, ಎಷ್ಟು ತಾಸು ಮಾಡ್ತಿದ್ರಿ?
ನಾನು ಬರೀ ಅಭ್ಯಾಸ ಮಾಡ್ಬೇಕು ಹಂಗೇನಿಲ್ಲ, ನಾನು ಭಾಳ ಬ್ಯಾಲೆನ್ಸ್ಡ್ ಅಪ್ರೋಚ್ ಇದೆ. ಕಲ್ಚರಲ್ ಆಕ್ಟಿವಿಟೀಸ್ನು ಮಾಡಬೇಕು ಹಂಗೈತಿ ನಂದು, ಯಾಕಂದ್ರೆ ಅಲ್ಲಿನೂ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗ್ತೈತಿ. ಅದು ನನ್ನ ಅಪ್ರೋಚ್ ಇದೆ. ಅದಕ್ಕಲ್ಲಿ ನಾನು ಬ್ಯಾಲೆನ್ಸ್ಡ್ ಆಗಿ ಮೂರು ತಾಸು ಓದೋದು, ಎಲ್ಲ ಬೇರೆ ಥಿಂಗ್ಸು ಮಾಡೋದು ಬೇಕಂತ.
ಇಲ್ಲ, ಬಾ ಬಹಳಷ್ಟು ವೇ ಇದಾವು, ಅದನ್ನ ಬಿಟ್ಟೆಲ್ಲ ಇದನ್ನ ಯಾಕೆ
ನಂದು ಹುಬ್ಳಿ ಒಳಗಿದ್ದೆ ಅವಾಗ್ಲಿಂದ ಇಂಟ್ರೆಸ್ಟ್ ಇತ್ತು ಹ್ಯೂಮನ್ ಬಿಹೇವಿಯರ್ ಒಳಗೆ. ಆದ್ರೆ ಇದು ಸಬ್ಜೆಕ್ಟ್ ಐತೆ ಅಂತ ನಂಗೆ ಗೊತ್ತಿದ್ದಿಲ್ಲ. ಆಮೇಲೆ ನಾ ಪುಣೆ ಶಿಫ್ಟ್ ಆದ ಕೂಡಲೇ ಅಲ್ಲಿ ಎಕ್ಸ್ಪೋಜರ್ ಸಿಕ್ತ, ಆಮೇಲೆ ಗೊತ್ತಾಗ್ತಿದ್ ನಾವು ಅದಕ್ಕಲ್ಲೇ ನಾನು ಚೂಸ್ ಮಾಡ್ತೀನಿ.
ಓನ್ ಚೂಸ್ ಮಾಡಿದ್ರೆ ಮನೇಲಿ ಯಾರಾದ್ರು ಸಜೆಸ್ಟ್ ಮಾಡಿದ್ರೆ ಏನು ಮಾಡುತ್ತೆ?
ಇಲ್ಲ ಇಲ್ಲ, ಮನೆ ಒಳಗೆ ಫ್ರೀಡಮ್ ಐತಿ, ಏನ್ ಬೇಕಾದ್ ಚೂಸ್ ಮಾಡಿ.
ಈಗ ಹೇಗೆ ಅನಿಸ್ತದೆ ಈಗ ಹಾಸ್ಟೆಲ್ ಹೋಗ್ಬೇಕಂದ್ರೆ?
ಭಾಳ ಗ್ರೇಟ್ಫುಲ್ ಗ್ರೇಟ್ಫುಲ್ ಅನಿಸ್ತೈತಿ. ಎಲ್ ಇದು ಅಪಾರ್ಚುನಿಟಿ ಸಿಕ್ಕೈತಿ ಮತ್ತೆ ಎಲ್ಲಾರು ಸಪೋರ್ಟ್ನು ಮಾಡತ್ತಾರ.
ಬೇರೆ ವಿದ್ಯಾರ್ಥಿಗಳಿಗೆ ಏನಾದ್ರು ಮೆಸೇಜ್ ಕೊಡ್ತಾರೆ?
ಬ್ಯಾಲೆನ್ಸ್ಡ್ ಅಪ್ರೋಚ್ ಕೊಡ್ತೀನಿ, ಯಾಕಂದ್ರೆ ನಾನು ಅದು ಅದ್ ಅಪ್ರೋಚ್ ಲಿಂತ್ರ ಹೋಗ್ತೇನೆ. ಪರ್ಸನಾಲಿಟಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗ್ಬೇಕು, ಅದು ಭಾಳ ಇಂಪಾರ್ಟೆಂಟ್ ಇದೆ. ಅದ್ಕಲ್ಲೇ ಹಾ ಓದ್ಬೇಕು ಮತ್ತು ಎಲ್ಲ ಬೇರೆ ಆಕ್ಟಿವಿಟೀಸು ಇಂಪಾರ್ಟೆಂಟ್.
ಈಗ ತಾವೇನಾಗ್ಬೇಕು?
ಕೃತಿಕಾ ಅಣ್ಣ ಆಗ್ಬೇಕು.
ಅಣ್ಣ. ಹೇಗೆ ಏನ್ ಫೀಲ್ ಮಾಡ್ತಾ ಇದ್ರಿ ಇವತ್ತು ನೀವು?
ಬಾಳ ಪ್ರೌಡ್ ಅನಿಸ್ತೈತಿ, ಒಬ್ವಿಯಸ್ಲಿ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರ ನಮ್ಮ ಮನಿ ಒಳಗ ಮಾಸ್ಟರ್ ಡಿಗ್ರಿ ಅಂತ ಒಂದ್ ಯೂನಿಕ್ ಡಿಗ್ರಿ ಚೂಸ್ ಮಾಡಾಳಕಿ. ಸೈಕಾಲಜಿ ಬಾಳ ಉತ್ತಮವಾದ ಏನಂತ ಫೀಲ್ಡ್ ಆಫ್ ಸ್ಟಡಿ ಐತಿ. ಆಮೇಲೆ ಸ್ಕೋಪು ಬಾಳ ಐತಿ. ಹಿಂಗ ಫಸ್ಟ್ ನಮ್ದು ಜನರೇಷನ್ ಒಳಗ ಹೊಂಟಾಳಕಿ ಹೊರದೇಶಕ್ಕ ಓದ್ಲಿಕ್ಕ. ಸೊ ಬಾಳ ಹೆಮ್ಮೆ ಅನಿಸ್ತೈತಿ. ಹಾಗೇನಿಲ್ರಿ, ಈಕಿ ಸಣ್ಣತ್ಲಿಂತ್ರ ಬಾಳ ಚುರುಕಿದ್ಲ. ಆಮೇಲೆ ಔಟ್ ಆಫ್ the box ಇದ್ಲ ಸಣ್ಣದ್ಲಿಂತ್ರ. ಸೊ ಅವ್ರ ಪರ್ಸನಾಲಿಟಿಗೆ ಸೂಟ್ ಆಗುವಂತದ ಒಂದ್ ಆಯ್ಕೆ ಮಾಡ್ಯಾಳ ಕೋರ್ಸ್ ಈಕಿ. ಸೊ ಅದ್ರ ತಕ್ಕಂಗ ಯಶಸ್ಸಿನೂ ಆಗತಾಳ, ಸೀಟು ಎಲ್ಲ ಸಿಕ್ಕೈತಿ. ಅದ ಹೇಳಲಿಕ್ಕೆ ಇಷ್ಟಪಡ್ತೈತಿ.
ನಮ್ಮ ಹೆಸರು?
ಸುಜಿತ್ ಅಂತ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.